ಎಲ್ರಿಗೂ ನಮಸ್ಕಾರ. ಇದನ್ನು ಬಳಸಿ ಬೆಳ್ಳಿ, ತಾಮ್ರ, ಹಿತ್ತಾಳೆ ಪಾತ್ರೆಗಳನ್ನು ನಿಮಿಷದಲ್ಲಿ ಹೊಳಪುಗೊಳಿಸಿ. Save time. ಈ ದೀಪನ ನಾನು ಈ ವಿಡಿಯೋಗೋಸ್ಕರನೇ ವಾಶ್ ಮಾಡದೆ ತುಂಬ ಡೇಸಿಂದ ಹಾಗೆ ಇಟ್ಟಿದ್ದೆ. ಇದು ಆಲ್ರೆಡಿ ಗ್ರೀನ್ ಕಲರ್ ಆಗಿದೆ, ಎಣ್ಣೆ ಜಿಡ್ಡಿದೆ. ಇದನ್ನು ಯಾವ ರೀತಿ ಹೋಗಿಸ್ತೀನಿ ಅಂತ ತೋರಿಸ್ತೀನಿ. ನಾವು ಏನೇ ಉಪಯೋಗಿಸೋಕ್ಕೂ ಮೊದಲು ಪಾತ್ರೆಗಳನ್ನ ಒಂದ್ಸಲ ಸೋಪಿನ ಪುಡಿ, ಸೋಪು ಅಥವಾ ಒಂದು ಲಿಕ್ವಿಡ್ ಡಿಟರ್ಜೆಂಟಿಂದ ಫಸ್ಟು ಕ್ಲೀನಾಗಿ ವಾಶ್ ಮಾಡ್ಕೊಳ್ಬೇಕು. ಅದರಿಂದ ಏನಾಗುತ್ತೆ ಅಂದರೆ ಬೇಸಿಕ್ ಅದ್ರ ಮೇಲೆ ಕುತ್ಕೊಂಡಿರೋ ಧೂಳಿರ್ಬೋದು, ಜಿಡ್ಡಿರ್ಬೋದು, ಅದೆಲ್ಲ ಹೋಗುತ್ತೆ. ಅವಾಗ ಏನಾಗುತ್ತೆ, ನಾವು ಬೇರೆ ಏನೇ ಲಿಕ್ವಿಡ್ಸ್ ಅಥವಾ ಬೇರೆ ಏನೇ ಯೂಸ್ ಮಾಡಿದ್ರು ಅದು ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆ ಅದು ತುಂಬ ಶೈನಿಂಗ್ ಆಗಿ ಬರುತ್ತೆ. ನಾನಿಲ್ಲಿ ಪೂಜೆ ಸಾಮಾನುಗಳನ್ನ ಮೊದಲು ವಿಮ್ ಲಿಕ್ವಿಡ್ ಡಿಟರ್ಜೆಂಟಿಂದ ವಾಶ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಬೆಳ್ಳಿ, ತಾಮ್ರ ಹಾಗೂ ಹಿತ್ತಾಳೆ ಪಾತ್ರೆಗಳನ್ನ ಈಸಿಯಾಗಿ ಮಿಂಚೋ ಥರ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಹೊತ್ತು ತಿಕ್ಕಬೇಕು, ಉಜ್ಜಬೇಕು ಅಂತಾನೇ ಇಲ್ಲ. ಎಷ್ಟೇ ಕಲೆ ಇರಲಿ, ಕೊಳೆ ಇರಲಿ ಅಥವಾ ಎಣ್ಣೆ ಜಿಡ್ಡಿರಲಿ ಬೇಗನೆ ಕ್ಲೀನ್ ಮಾಡ್ಬೋದು. ಈಗ ನಾನು ವಿಡಿಯೋದಲ್ಲಿ ತೋರಿಸಿದೆ ಅಲ್ವಾ, ಎಣ್ಣೆ ಜಿಡ್ಡಾಗಿ ಅದು ಆಲ್ರೆಡಿ ದೀಪ ಗ್ರೀನ್ ಆಗಿತ್ತು. ಆ ಥರ ಆಗಿದ್ರೂ ಕೂಡ ಅದನ್ನ ಆರಾಮಾಗಿ ಕ್ಲೀನ್ ಮಾಡ್ಬೋದು. ನಾನು ಇದೆಲ್ಲದನ್ನು ಕ್ಲೀನ್ ಮಾಡೋಕ್ಕೆ ಉಪಯೋಗಿಸ್ತಾ ಇರೋದು Vim dish wash liquid, Rooperi, ಹಾಗೆ vim shuddham, ಒಂದು ಟೂತ್ ಬ್ರಷ್, ಹಾಗೆ ಪಾತ್ರೆಗಳನ್ನ ತೊಳೆಯೋಕ್ಕೆ ಬ್ರಷಸ್, ಒಂದು ವಸ್ತ್ರ, ಹಾಗೆ ಆ ಬೌಲಲ್ಲಿರೋದೇನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೇಳ್ತೀನಿ ಮುಂದೆ ವಿಡಿಯೋದಲ್ಲಿ. ನೋಡಿ, ಈಗ ನಾನು ಒಂದ್ಸಲ ವಾಶ್ ಮಾಡಿ ಆದಮೇಲೆ ಇಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ. ಈ ವಿಮ್ ಶುದ್ಧಂನ ಯಾವುದಕ್ಕೆ ಉಪಯೋಗಿಸ್ಬೇಕು ಅಂದರೆ ಹಿತ್ತಾಳೆ ಮತ್ತು ತಾಮ್ರಗೆ ಮಾತ್ರ ಉಪಯೋಗಿಸ್ಬೇಕು. ಈಗ ಒಂದ್ಸಲ ನಾನು ವಾಶ್ ಮಾಡಿ ಆದಮೇಲೆ ವಿಮ್ ಶುದ್ಧಂನ ತಗೊಂಡು ಅದರಿಂದ ಕ್ಲೀನ್ ಮಾಡ್ತಾ ಇದ್ದೀನಿ. ಮಾರ್ಕೆಟ್ನಲ್ಲಿ ತುಂಬ ಪ್ರಾಡಕ್ಟ್ಸ್ ಅವೈಲಬಲ್ ಇರುತ್ತೆ, ಆದರೆ ಅದರಲ್ಲಿ ನಮಗೆ ಯಾವುದು ಬೇಕು, ಯಾವುದು ಸ್ಯೂಟಬಲ್ ಆಗುತ್ತೆ, ಅದ್ರದ್ದು ರೇಟ್ ಎಷ್ಟು, ನಮಗೆ ಓಕೆನಾ ಇಲ್ವಾ, ಇದೆಲ್ಲದನ್ನು ನೋಡಿ ಪರ್ಚೇಸ್ ಮಾಡಬೇಕು. ಹಾಗೆ vim shuddham ಮತ್ತು rooperi ತುಂಬ ಚೆನ್ನಾಗೇ ವರ್ಕ್ ಆಗುತ್ತೆ ಈ ಪಾತ್ರೆಗಳಿಗೆ, ಪೂಜೆ ಸಾಮಾನುಗಳಿಗೆಲ್ಲ. ನನಗೆ ತುಂಬ ಚೆನ್ನಾಗಂತ ಅನ್ನಿಸ್ತು. ಅಲ್ಲದೆ ಇವಾಗ ಅಂದರೆ ಎಲ್ಲ ಹೆಣ್ಮಕ್ಳು ಕೂಡ ಈ ಕೆಲಸದಲ್ಲೇ ಬ್ಯುಸಿಯಾಗಿರ್ತೀರ. ಹಬ್ಬಗಳು ಸಾಲು ಸಾಲಾಗಿ ಬರ್ತಾ ಇದೆ, ಪೂಜೆ ಸಾಮಾನುಗಳನ್ನ ನೀಟಾಗಿ ವಾಶ್ ಮಾಡಬೇಕು, ಅದಕ್ಕೆ ಅಂತ ತುಂಬ ಸರ್ಕಸ್ ಎಲ್ಲ ಮಾಡ್ತಾ ಇರ್ತೀವಿ ಅಲ್ವಾ. ಅದಕ್ಕೋಸ್ಕರ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗತ್ತೆ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ದೀಪದ ತುದಿಯಲ್ಲಿ ಕಲೆ ಎಲ್ಲ ಇರುತ್ತೆ ಅಥವಾ ಎಣ್ಣೆ ಜಿಡ್ಡಿರತ್ತೆ ಅಲ್ವಾ, ಅದನ್ನ ಈ ರೀತಿ ಬ್ರಷ್ ತಗೊಂಡು ಉಜ್ಜೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಆಗತ್ತೆ. ನೋಡಿ, ಆವಾಗಲೇ ಎಷ್ಟು ಜಿಡ್ಡಿತ್ತು ಮತ್ತು ಗ್ರೀನ್ ಕಲರ್ ಇತ್ತು, ಈಗ ಅದೆಲ್ಲ ಹೋಯಿತು, ಹಾಗೆ ಶೈನಿಂಗ್ ಕೂಡ ಬಂದಿದೆ. ಇಷ್ಟು ಈಸಿಯಾಗಿ ನಾವು ಪೂಜೆ ಸಾಮಾನುಗಳನ್ನ ಕ್ಲೀನ್ ಮಾಡ್ಕೊಳ್ಬೋದು.
ಎಲ್ಲರ ಥರನೇ ನಾನು ಕೂಡ ಮೊದಲು ಪೂಜೆ ಸಾಮಾನುಗಳನ್ನ ಹುಣಸೆ ರಸ, ನಿಂಬೆ ರಸ, ಸೋಡಾ ಪುಡಿ, ಉಪ್ಪು, ಹಾಗೆ ವಿನೆಗರ್ ಈ ಥರ ಎಲ್ಲ ಯೂಸ್ ಮಾಡಿ ವಾಶ್ ಮಾಡ್ತಾ ಇದ್ದೆ. ಬಟ್ ಈ ಲಿಕ್ವಿಡ್ ಬಗ್ಗೆ ನನಗೆ ಇನ್ಫಾರ್ಮೇಷನ್ ಗೊತ್ತಾದ ಮೇಲೆ ಯಾಕೆ ಟ್ರೈ ಮಾಡಬಾರ್ದಂತ ಅನಿಸ್ತು. ಮಾಡಿದಾಗ ರಿಸಲ್ಟ್ ತುಂಬ ಚೆನ್ನಾಗಿ ಬಂತು. ಅದು ನೀವು ಕೂಡ ಇವಾಗ ನೋಡ್ತಾ ಇದ್ದೀರಾ. ಅಲ್ಲೇ ಟೈಮ್ ಕೂಡ ಸೇವ್ ಆಗುತ್ತೆ. ಇನ್ ಕೇಸ್ ನಮ್ಮ ಹತ್ರ ತುಂಬ ಟೈಮ್ ಇದ್ದಾಗ ಹುಣಸೆ ಹಣ್ಣಿನ ರಸ, ಉಪ್ಪು ಇದರಿಂದ ಎಲ್ಲ ಕ್ಲೀನ್ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ಬಟ್ ಯಾವಾಗಲಾದ್ರೂ ಇನ್ನೂ ತುಂಬ ನೀಟಾಗಿ ಬೇಕು ಅಂತ ಅಂದಾಗ ಅಥವಾ ಟೈಮ್ ಇಲ್ಲ ಅಂದಾಗ ಈ ರೀತಿ ಲಿಕ್ವಿಡ್ಗಳನ್ನ ಯೂಸ್ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ಯಾರಿಗೆಲ್ಲ ಈ ಥರದ ಪೂಜೆ ಸಾಮಾನುಗಳನ್ನ ತೊಳೆಯೋಕೆ ತುಂಬ ಕಷ್ಟ ಆಗ್ತಾ ಇದೆ, ಅವರು ಈ ಪ್ರಾಡಕ್ಟ್ಸ್ಗಳನ್ನ ತರಿಸ್ಕೊಂಡು ಪೂಜೆ ಸಾಮಾನುಗಳನ್ನ ಪಳ ಪಳ ಅಂತ ಹೊಳೆಯೋ ಥರ ಮಾಡ್ಬೋದು. ನೋಡಿ, ಪಾತ್ರೆಗಳೆಲ್ಲ ಎಷ್ಟು ನೀಟಾಗಿದೆ ಅಂತ, ಶೈನಿಂಗ್ ಬಂದಿದೆ, ಕೊಳೆ ನೀಟಾಗಿ ಹೋಗಿದೆ. ಯಾರಿಗೆ ತಾನೇ ಪೂಜೆ ಸಾಮಾನುಗಳಾಗಲಿ ಅಥವಾ ದೇವ್ರ ವಿಗ್ರಹಗಳಾಗಲಿ ಹೊಳಿತಾ ಇರಬೇಕು ಅಂತ ಇಷ್ಟ ಇರಲ್ಲ. ದೇವ್ರ ವಿಗ್ರಹಗಳು, ಪೂಜೆ ಸಾಮಾನುಗಳು ಈ ರೀತಿ ಚೆನ್ನಾಗಿ ಕಾಣಿಸ್ತಾ ಇದ್ರೆ ಮತ್ತೆ ಮತ್ತೆ ನೋಡಬೇಕು ಅಂತ ಅನ್ಸುತ್ತೆ. ಆ ಹೊಳೆಯೋ ಪಾತ್ರೆಗಳನ್ನ ನೋಡಿದಾಗ ಮುಖದಲ್ಲಿ ಒಂದು ನಗು ಬರುತ್ತೆ. ಓ, ನಾವು ಹಾಕಿದ ಎಫರ್ಟ್ಗೂ ಒಂದು ಒಳ್ಳೆ ರಿಸಲ್ಟ್ ಸಿಕ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಅಂತ ಒಂದು ನಗು ಇರುತ್ತೆ, ಒಂದು ನೆಮ್ಮದಿ ಇರುತ್ತೆ. ಆ ನಗುವಿನ ಹಿಂದೆ ನಿಮ್ಮ ಸಮಯ, ಶ್ರದ್ಧೆ ಎಷ್ಟಿದೆ ಅಂತ ಗೊತ್ತಾಗತ್ತೆ. ನೋಡಿ, ಇವಾಗ ದೀಪ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೀತಿ ಇದ್ರೆ ಪೂಜೆ ಮಾಡೋಕ್ಕೂ ಒಂದು ಮನಸ್ಸು ಬರುತ್ತೆ. ಇಷ್ಟೊತ್ತು ಹಿತ್ತಾಳೆ ತಾಮ್ರ ಪಾತ್ರೆಗಳನ್ನ ಕ್ಲೀನ್ ಮಾಡೋದು ತೋರಿಸ್ದೆ. ಈಗ ಬೆಳ್ಳಿ ಸಾಮಾನುಗಳನ್ನ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ತೋರಿಸ್ತೀನಿ. ಇದನ್ನ ಕ್ಲೀನ್ ಮಾಡೋಕ್ಕೆ ಫಸ್ಟಿಗೆ ವಿಮ್ ಲಿಕ್ವಿಡ್ ಡಿಟರ್ಜೆಂಟ್ನ ಯೂಸ್ ಮಾಡಿ ನಾನು ವಾಶ್ ಮಾಡ್ಕೊಳ್ತೀನಿ. ಯಾಕೆಂದರೆ ಕುಂಕುಮ, ಅರಿಶಿನ, vibhuthi ಎಲ್ಲ ಇರುತ್ತೆ ಅಲ್ವಾ. ಸೊ ಫಸ್ಟಿಗೆ ಒಂದ್ಸಲ ನೀಟಾಗಿ ವಾಶ್ ಆಗಿಬಿಡ್ಲಿ ಅಂತ. ಅದರಿಂದ ಕ್ಲೀನ್ ಆಗಿ ಆದಮೇಲೆ ವಿಗ್ರಹನ ಒಂದು ಒಣ ಬಟ್ಟೆಯಿಂದ ಒರೆಸ್ಬೇಕು. ಯಾಕೆಂದರೆ ರೂಪೇರಿನ ಯೂಸ್ ಮಾಡುವಾಗ ಸಾಮಾನುಗಳು ವೆಟ್ಟಿರಬಾರ್ದು, ಅಂದರೆ ಹಸಿ ಇರಬಾರ್ದು. ಅದಕ್ಕೆ ಇದನ್ನ ಒಂದ್ಸಲ ವಾಶ್ ಮಾಡಿ ಆದಮೇಲೆ ದೇವ್ರ ವಸ್ತ್ರದಿಂದ ಅದನ್ನ ಒರೆಸ್ಕೊಂಡು ಡ್ರೈ ಮಾಡ್ತೀನಿ. ಆಮೇಲೆ ಈ ರೀತಿಯಾಗಿ ಹತ್ತಿ ತೊಗೊಳ್ಬೇಕು. ಚೆನ್ನಾಗಿರೋ ಕಾಟನ್ನ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಡ್ರಾಪ್ಸ್ ರೂಪೇರಿನ ಹಾಕಿ ನಾವು ಯಾವ ವಸ್ತುನ ಕ್ಲೀನ್ ಮಾಡಬೇಕಂತ ಇದ್ವಿ, ಬೆಳ್ಳಿದು ವಿಗ್ರಹನ ಅಥವಾ ಪೂಜೆ ಸಾಮಾನುಗಳನ್ನ, ಅದ್ರ ಮೇಲೆ ನೀಟಾಗಿ ವೈಪ್ ಮಾಡಬೇಕು. ಲೈಟಾಗಿ ರಬ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅದ್ರ ಮೇಲಿರೋ ಬ್ಲ್ಯಾಕ್ ಕಲರ್ ಅಥವಾ ಕೊಳೆ ಎಲ್ಲ ನೀಟಾಗಿ ಹೋಗತ್ತೆ. ಇದನ್ನು ಯೂಸ್ ಮಾಡಬೇಕಾದ್ರೆ ಇನ್ ಕೇಸ್ ನಿಮ್ಮದು ಸೆನ್ಸಿಟಿವ್ ಸ್ಕಿನ್ ಆಗಿದ್ದರೆ ಗ್ಲೌಸ್ ಯೂಸ್ ಮಾಡೋದು ಒಳ್ಳೆಯದು. ಬಟ್ ಟೈಮ್ ಬೀಯಿಂಗ್ ನಾನು ವಿತೌಟ್ ಗ್ಲೌಸ್ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಈ ಎಲ್ಲ ಲಿಕ್ವಿಡ್ಗಳನ್ನ ಮಕ್ಳಿಗೆ ಸಿಗದೇ ಇರೋ ರೀತಿಯಲ್ಲಿ ತೆಗೆದಿಡಿ. ಯಾಕೆಂದರೆ ಇದೆಲ್ಲ ಸ್ವಲ್ಪ ಕೆಮಿಕಲ್ ಆಗಿರೋದ್ರಿಂದ ಅವ್ರು ಮುಟ್ಟಿ ಸುಮ್ಮನೆ ಪ್ರಾಬ್ಲಮ್ ಆಗೋದ್ರ ಬದಲು ಅವ್ರಿಗೆ ಸಿಗದೇ ಇರೋ ರೀತಿಯಲ್ಲಿ ಸೇಫಾಗಿ ಇಡಿ.
ನೀವು ನೋಡ್ತಾ ಇರ್ಬೋದು, ನಾನು ಅದು ಕಾಟನಿಂದ ಸ್ವಲ್ಪ ರಬ್ ಮಾಡ್ತಿದ್ದ ಹಾಗೇನೆ ಎಷ್ಟು ಶೈನಿಂಗ್ ಬಂದಿದೆ, ಹಾಗೆ ಅದ್ರ ಮೇಲೆ ಇದ್ದಿದ್ದು ಬ್ಲ್ಯಾಕ್ ಕಲರ್ ಎಲ್ಲ ಹೋಗಿದೆ ಅಂತ. ಈಗ ಇದರಲ್ಲಿ ಕ್ಲೀನ್ ಮಾಡಿ ಆದಮೇಲೆ ನಾನು ಮತ್ತೆ ನೀರಲ್ಲಿ ಅದನ್ನು ವಾಶ್ ಮಾಡ್ತಾ ಇದ್ದೀನಿ. ಬೆಳ್ಳಿಗಳನ್ನ ಆಗಿನ ಕಾಲದಲ್ಲಿ ಮತ್ತು ಈಗಲೂ ಕೆಲವರೆಲ್ಲ ವಿಭೂತಿಯಿಂದ ಕ್ಲೀನ್ ಮಾಡ್ತಾರೆ. ಜಸ್ಟ್ ನಾರ್ಮಲ್ ಸೋಪು ಅಥವಾ ಬೇರೆ ಡಿಟರ್ಜೆಂಟಿಂದ ವಾಶ್ ಮಾಡಿ vibhuthi ಹಾಕಿ ಚೆನ್ನಾಗಿ ತಿಕ್ಕಿದ್ರೆ ಬೆಳ್ಳಿಯಲ್ಲಿರೋ ಕಪ್ಪು ಹೋಗಿ ಅದು ತುಂಬ ಚೆನ್ನಾಗಿ ಹೊಳೆಯುತ್ತೆ. ಸೊ ನಾನು ಇಲ್ಲಿ ಮೊದಲು ನಾರ್ಮಲಾಗಿ ವಾಶ್ ಮಾಡಿ ಆಮೇಲೆ ಡ್ರೈ ಮಾಡಿ rooperi ಹಚ್ಚಿ ವಾಶ್ ಮಾಡಿ ಅದನ್ನ ನೀರಲ್ಲೆಲ್ಲ ತೊಳೆದ ಮೇಲೆ ದೇವರ ವಿಗ್ರಹನ ವಿಭೂತಿಯಿಂದ ರಬ್ ಮಾಡಿ ಕ್ಲೀನ್ ಮಾಡ್ತೀನಿ. ನಾವು rooperi ಹಚ್ಚಿ ರಬ್ ಮಾಡುವಾಗ ವಿಗ್ರಹ ಏನೋ ಹೊಳೆಯೋ ಥರ ಆಗುತ್ತೆ, ಅದ್ರ ಮೇಲಿರೋ ಕಲೆ ಅಥವಾ ಕೊಳೆಗಳು ಎಲ್ಲ ಹೋಗುತ್ತೆ. ಆದರೆ ಅದು ಸ್ವಲ್ಪ ಲೈಟಾಗಿ ಯೆಲ್ಲೋ ಕಲರ್ ಥರ ಕಾಣಿಸುತ್ತೆ. ಆವಾಗ ವಿಗ್ರಹನ ಅಥವಾ ಪೂಜೆ ಸಾಮಾನುಗಳನ್ನ ಸ್ವಲ್ಪ ವಾಶ್ ಮಾಡಿ ಆದಮೇಲೆ ಈ ರೀತಿ vibhuthi ಹಚ್ಚಿ ತಿಕ್ಕೋದ್ರಿಂದ ಅದ್ರ ಮೇಲಿರೋ ಕಪ್ಪು ನೀವು ನೋಡ್ತಾ ಇರ್ಬೋದು, ನಾನು ಬೆರಳು ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಪ್ಪು ಕೈಗೆಲ್ಲ ಬಿಟ್ಕೊಂಡಿದೆ, ಹಾಗೆ ವಿಗ್ರಹ ಎಷ್ಟು ಹೊಳಿತಾ ಇದೆ ಅಂತ. ಈ ಲಿಕ್ವಿಡ್ಗಳನ್ನ ಹಾಗೆ ವಿಭೂತಿನ ಬಳಸ್ಕೊಂಡು ಮನೇಲಿರೋ ಪೂಜೆ ಸಾಮಾನುಗಳನ್ನ, ವಿಗ್ರಹಗಳನ್ನ ಈ ರೀತಿ ಚೆನ್ನಾಗಿ ಹೊಳೆಯೋ ರೀತಿ ಮಾಡ್ಬೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you.